ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ಅಂತಕ್ಕಂಥ ತಿಳ್ಕೊಳ್ತಕ್ಕಂಥ ಸಮಯ ಭಾಳ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಬಂದಿದ್ದೇನೆ. ಖಂಡಿತ ನಿಮ್ಮ ಈ ಒಂದು ಸಹಕಾರ ಹಾಗೆ ನೀವು ಮಾಡ್ತಕ್ಕಂಥ ಈ ರೆಸ್ಪಾನ್ಸ್ ಅತ್ಯವಶ್ಯಕವಾಗಿ ನಮಗೆ ಇನ್ನಷ್ಟು ಕೂಡ ಒಳ್ಳೇದು ಹೇಗೆ ಕೊಡಬೇಕು ಜನಕ್ಕೆ ಅಂತಕ್ಕಂಥದ್ದನ್ನು ನೋಡ್ತೀವಿ. ಅಫ್ಕೋರ್ಸ್ ಎಲ್ಲರ ಮನಸ್ಸನ್ನು ನಾವು ಟಚ್ ಮಾಡೋದು ಕಷ್ಟ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂಥ ಆ್ಯಪ್ಟಿಟ್ಯೂಡ್ಸ್ ಇರುತ್ತೆ, ಒಬ್ಬೊಬ್ಬರು ಅನಂತರ ಮನಸ್ಥಿತಿ ಇರ್ತಕ್ಕಂಥದ್ದು ಇರುತ್ತೆ. ಅಟ್ಲೀಸ್ಟ್ ಯಾರು ಸರಿಯಾಗಿ ನೋಡಿ ಫಾಲೋಅಪ್ ಮಾಡ್ತಿದ್ದಾರೋ ಅದರಿಂದ ಅವರಿಗೆ ಒಳಿತಾಗ್ತದೆ ಅಂತಕ್ಕಂಥ ವಿಚಾರಗಳು ನನಗೆ ಕೇಳಿಸ್ತೀರಿ, ಕಾಲ್ ಮಾಡ್ತೀರಿ, ತುಂಬ ಸಂತೋಷ. ಅನೇಕ ವಿಚಾರಗಳು ಕೆಲವೊಂದು ಡ್ರೈವರ್ಗಳು ಕೂಡ ಹೇಳ್ತಾರೆ ನನಗೆ. ನಾನು ನಿಮಗೆ ವಾರದ ಭವಿಷ್ಯದಲ್ಲೇ ಹೇಳಿದೆ, ಗುರುಗಳೇ ಎಲ್ಲ ವಿಚಾರಗಳನ್ನು ಹೇಳ್ತೀರಿ, ಡ್ರೈವರ್ಗಳ ವಿಚಾರಗಳನ್ನು ಸ್ವಲ್ಪ ತಿಳಿಸಿ. ಖಂಡಿತವಾಗಿ ತಿಳಿಸೋಣಂತೆ. ನಮಗೆ ಈ ಥರದ ಒಂದು ಮಾಹಿತಿಗಳನ್ನು ನೀವು ಕೊಡ್ತಾ ಬಂದರೆ ಇನ್ನಷ್ಟು ತುಂಬ ಸಂತೋಷ ಆಗ್ತದೆ. ನೀವೆಲ್ಲ ಕೂಡ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಾ ಅಂತಕ್ಕಂಥ ವಿಚಾರಗಳು ಇನ್ನೂ ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಹಂಚ್ಕೊಳ್ತಕ್ಕಂಥದ್ದು ಮಾಡ್ಬೋದು. ಖಂಡಿತ ನಿಮ್ಮ ಈ ಒಂದು ಸಪೋರ್ಟ್ ಯಾವಾಗಲೂ ಕೂಡ ಹೀಗೆ ಇದ್ದಲ್ಲಿ ಅನೇಕ ವಿಚಾರಗಳನ್ನು ನಿಮ್ಮ ಮುಂದೆ ನಾನು ತಂದಿಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ನಿಮ್ಮ ಸಹಕಾರ ಅತ್ಯಗತ್ಯವಾಗಿ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಭಾನುವಾರ ಮೊದಲು ಪಂಚಾಂಗವನ್ನು ನೋಡ್ಕೋಣ, ತದನಂತರ ನಿಮಗೆ ಭಾಳ ವಿಶೇಷವಾಗಿ ತೆಂಗಿನಕಾಯಿನ ಪರಿಹಾರಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಈ ತೆಂಗಿನಕಾಯಿ ವಿಶೇಷವಾಗಿರ್ತಕ್ಕಂಥ ಫಲ ಹೇಗಾಗ್ತಕ್ಕಂಥದ್ದಿರುತ್ತೆ, ಇದರಿಂದ ಯಾವ ವಿಚಾರದಲ್ಲಿ ನಮಗೆ ಶುಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಬಹಳ ಮುಖ್ಯವಾಗಿ ಎಲ್ಲ ಒಂದು ಕಾರ್ಯಗಳಿಗೆ ತೆಂಗಿನಕಾಯಿ ಬಹಳ ಮುಖ್ಯ. ಈ ವಿಚಾರ ನಿಮಗೆ ಸೂಕ್ಷ್ಮವಾಗಿ ನಾನು ತಿಳಿಸ್ಕೊಡ್ತೇನೆ. ಖಂಡಿತ ಯಾರು ಕೂಡ ನೀವು ವಿಡಿಯೋವನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರಿಗೂ ಕೂಡ ಮುಖ್ಯ ಮಾಹಿತಿಯನ್ನು ಕೊಡೋದಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೇನೆ. ಕಂಪ್ಲೀಟಾಗಿ ನೋಡಿ. ಮೊದಲು ಪಂಚಾಂಗವನ್ನು ಈ ದಿನ ಪಠನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಭಾನುವಾರ ಷಷ್ಠಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಧ್ರುವಯೋಗ ಇರ್ತಕ್ಕಂಥ ಸಮಯ, ಕೌಳವ ಹಾಗೆ ತೈತುಲಕರಣ ಇರ್ತಕ್ಕಂಥದ್ದು, ಚಂದ್ರ ಆಶ್ಲೇಷ ನಕ್ಷತ್ರ ಕಟಕರಾಶಿಯಲ್ಲಿ ಸ್ಥಿತವಾಗಿದ್ದಾರೆ ಕುಜನೊಟ್ಟಿಗೆ. ಲಕ್ಷ್ಮೀ ಮಂಗಳ ಯೋಗ ಈ ದಿನ ಹುಟ್ಟತಕ್ಕಂಥವರೆಲ್ಲ ಕೂಡ ಬುಧದಶೆಯಿಂದ ಜೀವನ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ 5 ಗಂಟೆ 8 ನಿಮಿಷದಿಂದ 6 ಗಂಟೆ 44 ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 12 ಗಂಟೆ 20 ನಿಮಿಷದಿಂದ 1 ಗಂಟೆ 56 ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಗುಳಿಕ ಕಾಲ ಸಂಜೆ 3 ಗಂಟೆ 32 ನಿಮಿಷದಿಂದ 5 ಗಂಟೆ 8 ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ವೀಕ್ಷಣೆ ಮಾಡೋದಾದರೆ ಇದು ಸಹಿತವಾಗಿ ಸಂಜೆ 5 ಗಂಟೆ 13 ನಿಮಿಷದಿಂದ 6 ಗಂಟೆ 18 ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿರ್ತಕ್ಕಂಥದ್ದು ಬೆಳಗ್ಗೆ 10 ಗಂಟೆಯಿಂದ 10 ಗಂಟೆ 55 ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಕೂತಿರ್ತಕ್ಕಂಥದ್ದು ಕಟಕ ರಾಶಿ ಆಶ್ಲೇಷ ನಕ್ಷತ್ರದಲ್ಲಿ ಕೂತಿದ್ದಾರೆ. ಇವತ್ತಿನ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ಭವಿಷ್ಯ ನೋಡಿ. ಮೇಷರಾಶಿಯವರಿಗೆ ಬುಧ ಕೂತಿರ್ತಕ್ಕಂಥದ್ದು ಧನಸ್ಥಾನದಲ್ಲಿ ಸೂರ್ಯನೊಟ್ಟಿಗೆ ಕೂತಿದ್ದಾನೆ. ಖಂಡಿತವಾಗಿ ನಿಮ್ಮ ಪ್ರಯತ್ನದ ಮೂಲಕ ಈ ದಿನ ಗೆಲುವನ್ನು ಸಾಧಿಸ್ತೀರಾ. ಹಣ ಸಂಪಾದನೆ ಇರ್ತಕ್ಕಂಥದ್ದಿರುತ್ತೆ, ಕೆಲಸದಿಂದ ಲಾಭವನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ನಿಮ್ಮ ಸ್ವಪ್ರಯತ್ನದಿಂದ ಗೆಲುವು. ತೃತೀಯಾಧಿಪತಿ ಧನಸ್ಥಾನದಲ್ಲಿ ಕೂತಿದ್ದರಿಂದ ಮ್ಯಾಕ್ಸಿಮಮ್ ಸಣ್ಣ ಪುಟ್ಟ ಪ್ರಯಾಣಗಳಿಂದ ಲಾಭವನ್ನು ಬರ್ತಕ್ಕಂಥದ್ದಿರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭ ಬರ್ತಕ್ಕಂಥದ್ದು ಅಂದರೆ ಈ ಮೇಷರಾಶಿಯೊಳಗಿರ್ತಕ್ಕಂಥದ್ದಿರುತ್ತೆ. ಬಂಧು ಬಾಂಧವರಿಂದ ಉಡುಗೊರೆಗಳನ್ನು ಸ್ವೀಕಾರವನ್ನು ಮಾಡ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ಪಂಚಮಾಧಿಪತಿ ಜೊತೆ ಕೂತಿದ್ದಾನೆ, ಕ್ರಿಯೇಟಿವಿಟಿ ತುಂಬ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಮೇಷರಾಶಿಯವರಿಗೆ ಶುಭದ ದಿನ ಕೂಡ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಸಾಧ್ಯವಾದಷ್ಟು ಕೂಡ ಸಾಧ್ಯವಾದರೆ ನೀವು ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ವಿಚಾರ ಆಂಜನೇಯನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇನ್ನಷ್ಟು ಸುಲಭವಾಗಿರ್ತಕ್ಕಂಥ ಪರಿಹಾರಗಳು ನಿಮಗೆ ಸುಲಭವಾಗ್ತದೆ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ನೋಡಿ, ಎರಡರಾಧಿಪತಿ ಒಂದು ಲಗ್ನದಲ್ಲೇ ಕೂತಿದ್ದಾನೆ, ಸೂರ್ಯ ಬುಧ ಬುಧಾದಿತ್ಯ ಯೋಗದ. ಅಂದರೆ ವೃಷಭ ರಾಶಿಯ ಜಾತಕವನ್ನು ನಾವು ನೋಡಿದಾಗ ಖಂಡಿತವಾಗಿ ಈ ದಿನ ತಾವು ಭಾಳ ವಿಶೇಷವಾಗಿ ಆರೋಗ್ಯದ ವಿಚಾರದಲ್ಲಿ ಹೆಚ್ಚಿನ ಲಾಭವನ್ನು ಪಡಿತೀರಿ. ಹಾಗೆ ಹಣಕಾಸಿನ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ಬೋದು. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಅಧಿಕ ಶ್ರಮ ಆದರೆ ಲಾಭ ಕೊರತೆ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಆದರೆ ನೋಡಿ, ಇಲ್ಲಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ರಾಶಿಯಾಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ. ಆರೋಗ್ಯದ ವಿಚಾರವಾಗಿ ಕೊಂಚ ಹಿನ್ನಡೆ ಇದ್ದರೆ ಇರ್ತಕ್ಕಂಥದ್ದು ಇರ್ತದೆ. ಹಾಗೆ ವೃಷಭ ರಾಶಿಯಲ್ಲಿರ್ತಕ್ಕಂಥ ಒಂದು ಕೆಲಸ ಯಾವುದಾದ್ರೂ ಒಂದು ವಿಚಾರದಲ್ಲಿ ಪ್ರಯಾಣದಲ್ಲಿದ್ದೀರಿ, ಈ ಪ್ರಯಾಣ ಸ್ವಲ್ಪ ವಿಳಂಬತೆ ತೋರಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ನೋಡಿ, ಒಂದೇ ಒಂದು ವಿಚಾರ, ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಕುಟುಂಬದ ಜೊತೆ ಅನ್ಯೋನ್ಯತೆಯನ್ನು ಬೆಳೆಸ್ಕೊಳ್ಳಿ. ಈ ದಿನ ಖಂಡಿತ ಶುಭ ಇರ್ತಕ್ಕಂಥದ್ದು ಇರ್ತದೆ. ಸಣ್ಣ ಪುಟ್ಟ ಪ್ರಯಾಣಗಳನ್ನು ಬೆಳೆಸ್ಕೊಳ್ಳಿ ಅವರ ಜೊತೆಗೆ, ಶುಭ ಇರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದರೆ ನೀವು ಅತ್ಯಂತ ಸುಲಭವಾಗಿರ್ತಕ್ಕಂಥ ಕೆಲಸ ಹಿರಿವೆಗೂಡಿಗೆ ಸಕ್ಕರೆಯನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮಿಥುನ ರಾಶಿಯವರಿಗೆ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕರೆ. ಕುಟುಂಬದ ವಿಚಾರವಾಗಿ ಸಣ್ಣ ಪುಟ್ಟ ಕ್ಲ್ಯಾಶಸ್ ನಡೀತಕ್ಕಂಥದ್ದಿರುತ್ತೆ, ಮನಸ್ತಾಪಗಳು ಕೂಡ ತೋರಿಸ್ತದೆ. ಸ್ವಲ್ಪ ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಕಾನ್ಸಂಟ್ರೇಷನ್ ಮಾಡ್ಕೊಳ್ಳಿ. ಅನ್ನೆಸೆಸರಿಯಾಗಿ ವಾದ ವಿವಾದಕ್ಕೆ ಹೋಗೋದು ಬೇಡ. ಹಣಕಾಸು ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ ಈ ದಿನ ಮಾಡ್ತಕ್ಕಂಥ ಕೆಲಸ, ಹೆಸರು ಕಾಳನ್ನು ತಗೊಳ್ಳಿ, ನಿಮಗೆ ನೀವೇ 13 ಬಾರಿ ನಿವಾಳಿಸಿ ಪಾರಿವಾಳ ಅಥವಾ ಪಕ್ಷಿಗಳಿಗೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ಶುಭ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ರಾಶಿಯ ಅಧಿಪತಿ ಲಗ್ನದಲ್ಲೇ ಇದ್ದಾನೆ, ಆಶ್ಲೇಷ ನಕ್ಷತ್ರ, ಲಾಭದ ದಿನ, ತಾವು ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ, ಎಲ್ಲ ಥರದ ಲಾಭ, ವಹಿವಾಟುಗಳು ಚೆನ್ನಾಗಿ ನಡೀತವೆ, ವ್ಯಾಪಾರ ವೃದ್ಧಿಯಾಗ್ತಕ್ಕಂಥದ್ದು ನಾವು ನೋಡಿದ್ವಿ. ಅಫ್ಕೋರ್ಸ್ ಖಂಡಿತ ಈ ಕಟಕ ರಾಶಿಯವರಿಗೆ ಶುಭದ ದಿನ ಕೂಡ ನಾವು ನೋಡ್ಬೋದು, ಚೆನ್ನಾಗಿದೆ. ಹಾಗೆ ಸಿಂಹರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಸಿಂಹರಾಶಿಯವ್ರಿಗೂ ಸಹಿತವಾಗಿ ಶುಭದ ದಿನ, ಲಾಭದ ದಿನ. ಆದರೆ ತಾವು ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಅನ್ನೆಸೆಸರಿಯಾಗಿ ಸಮಸ್ಯೆ ಬರ್ತದೆ ಅಥವಾ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬಂದ್ಬಿಡ್ತದೆ. ಭಾಳ ಕೇರ್ಫುಲ್ ಆಗಿರ್ತಕ್ಕಂಥ ವಿಚಾರಗಳನ್ನು ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಭಾಳ ಮುಖ್ಯ. ಸಾಧ್ಯವಾದರೆ ಈ ದಿನ ತಾವು ಶಿವನ ದೇವಸ್ಥಾನಕ್ಕೆ ಭೇಟಿ ಮಾಡಿ ಒಬ್ಬಟ್ಟನ್ನು ಹಂಚಿ ಅಲ್ಲಿ ಮ್ಯಾಕ್ಸಿಮಮ್ ಒಳ್ಳೆಯದಾಗ್ತದೆ. ಈಗೇನು ರೆಡಿಮೇಡ್ ಒಬ್ಬಟ್ಟುಗಳು ಸಿಗ್ತದೆ, ಖಂಡಿತ ಮಾಡಿ ಈ ಕೆಲಸ, ನಿಮಗೆ ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಶಿವನ ಅಷ್ಟೋತ್ತರಗಳು ಅಥವಾ ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರ ನೋಡಿ. ಕನ್ಯಾ ರಾಶಿಗೆ ಪ್ರಯಾಣಗಳು ಬರ್ತಕ್ಕಂಥದ್ದು, ಪ್ರಯಾಣದಿಂದ ಲಾಭ ಬರ್ತಕ್ಕಂಥ ಸಾಧ್ಯತೆ ಇದೆ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಭಾಗ್ಯಸ್ಥಾನದಲ್ಲಿ ಸೂರ್ಯ, ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಬುಧಾದಿತ್ಯ ಯೋಗ, ತಾವು ಧಾರ್ಮಿಕವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಗೆಲುವನ್ನು ಸಾಧಿಸ್ತೀರಿ. ಹಿರಿಯರು ನಿಮ್ಮ ಸಹಾಯಕ್ಕೆ ಬರ್ತಕ್ಕಂಥದ್ದಿರುತ್ತೆ. ಲಾಭಸ್ಥಾನದಲ್ಲಿರ್ತಕ್ಕಂಥ ಚಂದ್ರ ಖಂಡಿತವಾಗಿ ನಿಮಗೆ ಶುಭವನ್ನು, ಬಂಧು ಬಾಂಧವರಿಂದ ಲಾಭವನ್ನು ಕೊಡ್ತಕ್ಕಂಥದ್ದು ಸಹಿತವಾಗಿ ನೋಡಿದ್ವಿ. ಕನ್ಯಾ ರಾಶಿಯವರಿಗೆ ಶುಭದ ದಿನ, ಹಾಗೆ ಧಾರ್ಮಿಕತೆಯಲ್ಲಿ ಒಲವಿರ್ತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಲಾಭಾಧಿಪತಿ ಆಗಿರ್ತಕ್ಕಂಥದ್ದು, ನಷ್ಟಾಧಿಪತಿ ಆಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅನ್ನೆಸೆಸರಿಯಾಗಿ ಯಾವುದೇ ಆದಂಥ ವಿಚಾರಗಳಿಗೆ ಮೂಗು ತೂರಿಸ್ಬೇಡಿ. ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ತೊಂದರೆಗಳು ಕಾಣಿಸ್ತಕ್ಕಂಥದ್ದಿರುತ್ತೆ ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳಿದೆ.
ನೀವು ಸಹಿತವಾಗಿ ಭಾಳ ವಿಶೇಷವಾಗಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಮಂತ್ರಗಳನ್ನು ಪಠನೆ ಮಾಡಿ 108 ಬಾರಿ. ಹಾಗೆ ಹೆಸರು ಕಾಳನ್ನು ಪಕ್ಷಿಗಳಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ, ಶುಭ ಆಗ್ತದೆ. ಹಾಗೆ ಆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಶ್ಚಿಕ ರಾಶಿಯವರಿಗೆ ಖಂಡಿತವಾಗಿ ಒಂದು ರೀತಿಯಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಇರತಕ್ಕಂಥ ದಿನ, ವ್ಯಾಪಾರಗಳು ವೃದ್ಧಿ ಇರತಕ್ಕಂಥ ದಿನ. ಹಾಗೆ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ದೂರ ಉಳಿತಕ್ಕಂಥ ದಿನ, ಲಾಭದ ದಿನ. ಖಂಡಿತವಾಗಿ ಸಂಗಾತಿಯೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡ್ಕೊಳ್ತಕ್ಕಂಥ ದಿನ, ಒಳ್ಳೆ ಒಂದು ಎಂಜಾಯ್ಮೆಂಟ್ ಮೋಡ್ ಇರ್ತಕ್ಕಂಥ ದಿನ ವೃಶ್ಚಿಕ ರಾಶಿಯವರಿಗೆ ಖಂಡಿತ ಚೆನ್ನಾಗಿದೆ, ಒಳ್ಳೆಯದಾಗಲಿ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ಸ್ವಲ್ಪ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತದೆ ಈ ದಿನ. ಆದರೆ ಕೆಲಸದ ವಿಚಾರದಲ್ಲಿ ಯಶಸ್ಸು ಸಿಗ್ತದೆ. ಜೊತೆಗೆ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅನ್ನೆಸೆಸರಿಯಾಗಿ ಕೋಪ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಅನ್ನೆಸೆಸರಿಯಾಗಿ ಕೋಪ ಮಾಡ್ಕೋಬೇಡಿ. ಯಾವುದೇ ವಿನಾಕಾರಣ ಸಮಸ್ಯೆಗಳಿಂದ ದೂರ ಉಳಿತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದರೆ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ. ಯಾವುದೇ ಕಾರಣಕ್ಕೂ ಅನ್ನೆಸೆಸರಿಯಾಗಿ ಶತ್ರುಗಳೊಂದಿಗೆ ಆಗಿರ್ಬೋದು, ಯಾರೊಟ್ಟಿಗೆ ಸುಮ್ಮನೆ ಅನ್ನೆಸೆಸರಿಯಾಗಿ ನೀವು ಗಲಾಟೆ ಮಾಡ್ಕೊಳ್ಳೋದು ಬೇಡ. ಆರಾಮಾಗಿದ್ಬಿಡಿ. ನಿಮ್ಮ ಸ್ನೇಹಿತರ ಜೊತೆ ಎಕ್ಸ್ಪೆಷಲಿ ಗಲಾಟೆ ಮಾಡ್ಕೋಬೇಡಿ ಇದ್ದೀರ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮಕರ ರಾಶಿ ವಿಚಾರಕ್ಕೆ ಬಂದಾಗ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರಿ. ಸೋಂಬೇರಿತನ ಕಾಡುತ್ತೆ, ಅನಿವಾರ್ಯವಾಗಿ ಸುಳ್ಳು ಹೇಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೆ ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತಾರೆ ಖಂಡಿತವಾಗಿ. ವಿಶೇಷವಾಗಿ ಧಾರ್ಮಿಕ ಕ್ಷೇತ್ರ ಕೆಲಸದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು ಇರ್ತದೆ, ಸ್ವಲ್ಪ ಸೋಂಬೇರಿತನ. ಆದರೆ ಈ ದಿನ ಒಂದು ರೀತಿಯಾಗಿ ಸಮಾಧಾನ, ಆರೋಗ್ಯದ ವಿಚಾರವಾಗಿ ಸಮಾಧಾನವಾಗಿರ್ತಕ್ಕಂಥದ್ದು, ಸಾಧಾರಣವಾಗಿರ್ತಕ್ಕಂಥ ಫಲ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವರಿಗೆ ಈ ದಿನ ವಾಹನದ ವಿಚಾರವಾಗಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಜೊತೆಗೆ ಅನ್ನೆಸೆಸರಿಯಾಗಿ ತಾವು ಮನೆಯವರ ಒಟ್ಟಿಗೆ ಕೋಪವನ್ನು ಮಾಡ್ಕೊಳ್ಳೋದು ಬೇಡ. ಸ್ವಲ್ಪ ಕೋಪ ಮಾಡಿಕೊಂಡ್ರೆ ಮನೆಯಿಂದ ದೂರ ಉಳಿತಕ್ಕಂಥ ಸಾಧ್ಯತೆಗಳು ಬರ್ತದೆ. ಸ್ವಲ್ಪ ಮಟ್ಟಿಗೆ ತಾವು ನೆಮ್ಮದಿಯನ್ನು ಕಾಪಾಡಿಕೊಳ್ಳಿ. ಬುದ್ಧಿ ಅಫ್ಕೋರ್ಸ್ ತುಂಬ ಚೆನ್ನಾಗಿರುತ್ತೆ. ವ್ಯಾಪಾರ ವಿಚಾರದಲ್ಲಿ ವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ, ಹಣಕಾಸಿನ ವಿಚಾರದಲ್ಲೂ ವೃದ್ಧಿ ಇರ್ತದೆ. ಆದರೆ ಮನೆಯಿಂದ ದೂರ ಉಳಿತಕ್ಕಂಥ ಸನ್ನಿವೇಶಗಳು ಈ ದಿನ ತೋರಿಸ್ತದೆ. ಮನಸ್ತಾಪಗಳು ಬಿಟ್ಬಿಡಿ, ಆರಾಮಾಗಿರಿ ಈ ದಿನ. ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಖಂಡಿತವಾಗಿ ಶುಭ ಆಗ್ತದೆ.
ಹಾಗೆ meena ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. meena ರಾಶಿಯವರಿಗೆ ಸ್ಪೋರ್ಟಿವ್ ಡೇ ಕೂಡ, ಸ್ವಲ್ಪ ಮಟ್ಟಿಗೆ ಎನರ್ಜೆಟಿಕ್ ಡೇ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಶುಭದ ದಿನ, ಅಥವಾ ಏನಾದರೂ ಮಾರ್ಕೆಟಿಂಗ್ ಏಜೆಂಟ್ಗಳಿಗೂ ಕೂಡ ಶುಭದ ದಿನ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಖಂಡಿತವಾಗಿ meena rashi ಒಂದು ರೀತಿಯಾಗಿ ಏನಾದರೂ ನೀವು ಸೇಲ್ಸ್ ಮಾಡಬೇಕು ಅಂತಿರ್ತಕ್ಕಂಥವ್ರು ಅಥವಾ ಬಾಡಿಗೆಗೆ ಮನೆಗೆ ಬರ್ತಾ ಇಲ್ಲ ಅಂತಕ್ಕಂಥವ್ರು ಖಂಡಿತ ಶುಭದ ದಿನ, ಒಳ್ಳೆಯ ದಿನ ಕೂಡ. ಒಂದು ರೀತಿಯಾಗಿ ನಾರ್ಮಲ್ ಡೇ ಆಗ್ತಕ್ಕಂಥದ್ದು ಈ ದಿನ meena ರಾಶಿಯವರಿಗೆ ತೋರಿಸ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ನಾನು ತೆಂಗಿನಕಾಯಿ ವಿಚಾರಗಳನ್ನು ಹೇಳಿದೆ. ಈ ತೆಂಗಿನಕಾಯಿ ಪೂರ್ಣ ಫಲ ಅಂತ ಕೂಡ ಕರೆದ್ವಿ. ಅನೇಕ ವಿಚಾರಗಳಿಗೆ ಇದನ್ನು ಬಳಸ್ತಾರೆ. ದೇವರಿಗೆ, ನೈವೇದ್ಯಕ್ಕೆ, ಎಲ್ಲ ವಿಚಾರಗಳಿಗೂ ಓಕೆ. ಈ ತೆಂಗಿನಕಾಯಿ ಗುರು ಯಾರು ವಕ್ರರಾಗಿರ್ತದೆ, ವಕ್ರಿ ಗುರು, ಗುರುವಿನ ಬಲ ಇಲ್ಲ ಅಂತಕ್ಕಂಥವ್ರು ಆಗಿಂದಾಗೆ ತೆಂಗಿನಕಾಯಿಯನ್ನು ದೇವಸ್ಥಾನಗಳಿಗೆ ಕೊಡಿ. 11, 21 ಹೀಗೆ ಸಂಕಲ್ಪ ಸಹಿತವಾಗಿ 2 ತಿಂಗಳಿಗೋ 3 ತಿಂಗಳಿಗೋ ಕೊಡ್ತಾ ಬಂದರೆ ಏನಾಗುತ್ತೆ ಅಂದರೆ ಗುರುವಿನ ದೋಷ ಕಡಿಮೆ ಆಗ್ತದೆ. ಗುರುವಿನ ಒಂದು ವಕ್ರಿಯಾಗಿರ್ತಕ್ಕಂಥ ಗುರು ದೋಷ ಕಡಿಮೆ ಆಗ್ತದೆ. ಇನ್ನೊಂದು ವಿಶೇಷವಾಗಿ ಮನೆಯಲ್ಲಿ ನಾವು ಏನು ಮಕ್ಕಳಿಗೆ ಏನಾದರೂ ಈ ದೃಷ್ಟಿ ದೋಷ ಆಗಿದೆ ಅಥವಾ ಕಣ್ಣು ದೃಷ್ಟಿ ಆಗಿದೆ ಇವೆಲ್ಲ ಮಾತಾಡ್ತಿರ್ತೀವಿ. ಭಾಳ ಅತ್ಯಂತ ಸರಳವಾಗಿ ಕಾಯಿ ಮೇಲೆ ಕರ್ಪೂರವನ್ನು ಇಟ್ಟು ಆಗ ನೀವಾಳಿಸ್ಬಿಟ್ಟು ಮಕ್ಕಳಿಗೆ ಯಾರಿಗೆ ದೃಷ್ಟಿದೋಷ ಆಗಿದೆ ಮನೆ ಎದುರುಗಡೆ ಅದನ್ನು ಇಳೆ ತೆಗೆದು ಒಡತಕ್ಕಂಥ ಕೆಲಸ ಮಾಡಿ. ಮ್ಯಾಕ್ಸಿಮಮ್ ನಿಮಗೆ ದೃಷ್ಟಿದೋಷ ನಿವಾರಣೆ ಆಗ್ತಕ್ಕಂಥದ್ದು ಇರ್ತದೆ. ಅನೇಕ ವಿಚಾರಗಳು ಕಾಯಿಗೆ ಅಂದರೆ ತೆಂಗಿನಕಾಯಿ ವಿಚಾರಗಳಲ್ಲಿದೆ. ಸರಳವಾಗಿರ್ತಕ್ಕಂಥ ವಿಧಾನ ನಿಮ್ಮ ಮುಂದೆ ತಿಳಿಸಿದ್ದೇನೆ. ಖಂಡಿತವಾಗಿ ಈ ಸರಳ ಪರಿಹಾರಗಳನ್ನು ಮಾಡ್ಕೊಳ್ಳಿ, ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ನಮ್ಮ ಚಾನಲಿಂದ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.